ಅದೇನ್ ಕಿತ್ತ ದಬಾಕ್ತಿ ಹೇಳ. ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ.
ನಮಸ್ಕಾರ ರೀ ಚಂದುಗೌಡ್ರಿ.
ಸರ ಗಂಟಿನೂ ಬರ್ಸಿವ.
ಹಾ ನಮಸ್ಕಾರ ಗೈಸ್. ಸೊ ಇದು ಯಾವ ವಿಡಿಯೋಪ್ಪ ಅಂದ್ರೆ ನಮ್ದು ಚಿಲ್ಗುರದ ಸ್ಟ್ಯಾಂಡಪ್ ಕಾಮಿಡಿ ಶೋ ಐತಿ. ಸೊ ಅದಕ್ಕೆ ಬಂದೇವಿ. ಅದ್ರ ಜೊತೆ ನಮ್ಮ ವಾದಿರಾಜ ಶಿವಣ್ಣ ಹಂಗ ನಮ್ಮ ಚೇತನ್ ಅಣ್ಣಾರ್ ಬಂದಾರ. ಸೊ ಅವ್ರ ನೆಕ್ಸ್ಟ್ ವಿಡಿಯೋದಾಗ ನಮ್ಮ ಚಾನಲ್ ಬಗ್ಗೆ ಹೇಳ್ಯಾರ. ಸೊ ಸ್ವಲ್ಪ ಅವ್ರು ಹೇಳ್ದಂಗ ನೀವು ಸಬ್ಸ್ಕ್ರೈಬ್ ಮಾಡ್ರಿ, ಜಸ್ಟ್ ನೋಡಿ ಕೈ ಬಿಡಬೇಡ್ರಿ, ಬೆಲ್ ಹೊಡ್ರಿ. ಇದು ಹೆಂಗ್ ಹೆಂಗ್ ಫಂಕ್ಷನ್ ನಡ್ಯಾಕತ್ತೈತಿ, ಇವೆಂಟ್ ಹೆಂಗ್ ನಡ್ಯಾತೈತಿ ಅಂತ ತೋರಿಸ್ತಾನಂತ. ಸ್ಟೇ ಟ್ಯೂನ್ಡ್ ಗೈಸ್.
ಮುಟ್ಟತನಲ್ಲ ನಮ್ಮಲ್ ಮೇಲೆ ನಂಬಿಕೆ ಸಿಕ್ಸ್ ಫೋರ್ ದೊಡ್ಡ ವಿಷಯ ಬರಲ್ಲ ನಮಗೆ ಲೆಕ್ಕಕ್ಕೆ. ಆರ್ ಸಿ ಬಿ ಸ್ವಾಭಿಮಾನ ಬ್ಲಡ್ ಅಲ್ಲಿ ತುಂಬಿದೆ. ಆರ್ ಸಿ ಬಿ ಮ್ಯಾಚಸ್ ನ ಫಿಕ್ಸಿಂಗ್ ಮಾಡದೆ ನಮ್ಗಿಂತ ದೊಡ್ಡ ಆರ್ ಸಿ ಬಿ.
ನಾವೊಂದು ಮಾರ್ರೆ, ಏನ್ ಬಂದ್ಲೇನು?
ಹಾವೇರಿ ಮಂದಿ.
ನನಗ ಒಂದ್ ಅಂಜಿಕೆ ಏನಪ್ಪಾ ಅಂತಂದ್ರ ಫ್ಯಾಮಿಲಿ ಆಡಿಯನ್ಸ್ ಬಂದದ್ರಿ ಇಲ್ಲಿ. ನಾ ಎಲ್ಲರ ಏನಾರ ತಪ್ಪು ಮಾತಾಡಿ. ಆ, ಬೈ ಎನ್ ಎಂ ಆಯ್ತು. ಮೊದಲು ಎನ್ ಎಂ ಟಿ ಅಂದ್ರೆ ಏನ್ ಹೇಳ್ತೇನೆ ನಾ ನಿಮಗ. ಇಲ್ಲ ಇಲ್ಲ, ನೀ ಅದಲ್ರಿ. ಎನ್ ಎಂ ಟಿ ಅಂದ್ರ ನರಸಿಂಹರಾವ್ ಮಂಗಪ್ಪ ತೋಳ್ ಅಂತ ಹೇಳಿ. ಅಂದ್ರ ಮೂರು ಪ್ರಾಣಿಗಳ ಹೆಸರು ಇಡ್ಲಿ ಅಂತ ಇಟ್ಟೇನ್ರಿ ನಾ ಅದನ್ನ. ನೀವು ಮತ್ತ ತಪ್ಪು ತಿಳ್ಕೊಳಿಕ್ ಹೋಗ್ಬೇಡ್ರಿ, ಅಂತದೇನು ಇಲ್ಲ ಅದು.
ಅಲ್ಲ, ಈ ಎನರ್ಜಿ ಏನ್ ಬರತ್ತಲ್ಲ ಅವಂಗ ಹುಡುಗ್ಯಾರ ಸಿಗಲಾರ್ದಕ್ಕೆ. ಹೌದ ಇಲ್ಲ? ಯಾಕಂದ್ರೆ ಬೈ ಎನರ್ಜಿ ಸ್ಪೆಂಡ್ ಮಾಡಿಲ್ಲ. ಓಕೆ ಇಲ್ಲ, ಸಣ್ಣ ತೆಗಿತ್ರ ಹುಡುಗಿರ್ತಾನ ಒಂದರ ಬಿದ್ರ ಸಾಕು. ನಮಸ್ಕಾರ. ನೀವು ನಮ್ ತಡೆ ಹಾಕ್ಬೇಕಂದ್ರೆ ಏನೋ ಏನು ವಿಚಿತ್ರ ಇದೆ. ಶಾರುಖ್ ಖಾನ್ ನಿಮ್ಮ ಅಪ್ಪ ಕರಿ ಅದೇನೋ ಬೈ ನಮ್ ಡ್ಯಾಡಿ ಹಾಕ್ಬೇಕು.
ರ್ಯಾಂಡಮ್ ಅಣ್ಣ ಹುಡುಗಿ ಬೇಕಾಗ್ಯಾರ ಅಕ್ಕಾರ.
ನಮಸ್ಕಾರ ರೀ ಚಂದುಗೌಡ್ರಿ. ನಮ್ಮ ಹಾವೇರಿ ಹುಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ಯಾರ್ರಿ, ಸಪೋರ್ಟ್ ಮಾಡೋಣಂತ ಎಲ್ಲಾರು ಸೇರಿ ಹಾವೇರಿ ಹುಲಿನ ಬೆಳೆಸೋಣಂತ. ಎಂತ ಯಾವ ಬ್ಲಾಗ್?
Chandugowda.
ಹಲೋ, ಯಾವ ಟೈಪ್ ಬ್ಲಾಗ್ಸ್?
ಹಾವೇರಿ ಎಲ್ಲ ಮಾಡ್ತಿರ್ತಾನೆ.
ಎಲ್ಲ ಒಟ್ಟು ವ್ಲಾಗಿಂಗ್, ಫನ್ ವ್ಲಾಗ್ಸ್, ಮಸ್ಕಿರಿ ವ್ಲಾಗ್ಸ್, ಫ್ಯಾಮ್ಲಿ ಗಿಮ್ಲಿ ಇಲ್ಲ.
ಫ್ಯಾಮಿಲಿ ನೋಡ್ಬೋದು.
ಅಲ್ಲಲ್ಲ, ಫ್ಯಾಮಿಲಿ ನಿಮ್ ಫ್ಯಾಮಿಲಿ ಇನ್ವಾಲ್ವ್ ಮಾಡ ಅಂತಿಲ್ಲ. ಏ ಚಂದುಗೌಡ ವ್ಲಾಗ್ ನೋಡಿದ್ರೆ ಅಲ್ಲೇ ಇಲ್ಲಿ ಎಲ್ಲ ಕಡೆ ನಗ್ತೀರಿ ನೀವು. ನಾನೇನ್ ಮ್ಯಾಗಿನ್ ನೋಡ್ತೇನಂತ್ರಿ, ಬಟ್ ಸಪೋರ್ಟ್ ಮಾಡೋಣಂತ ಫಾಲೋ ಮಾಡ್ರಿ. ಆ, ನಮ್ಮನ್ನ ನೋಡಿ ಯಾರು ಬಂದಿರಿ ಎಲ್ಲರೂ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡೋಣಂತ. ನಮ್ಮ ಉತ್ತರ ಕರ್ನಾಟಕದ ಹುಲಿಗಳನ್ನು ಸೇರಿ ಬೆಳೆಯೋಣಂತ ಎಲ್ಲರೂ ಸೇರಿ. ಏನಂತ
ಎಲ್ಲ ನಿಮ್ ನೋಡಿ ಮೀಮ್ ಟೆಂಪ್ಲೇಟ್ ಹಾಕ್ತೇವಿ, ನಿಮ್ಮಂತ ನೋಡಿ ಮೀಮ್ ಟೆಂಪ್ಲೇಟ್ ಹಾಕ್ತೇವೆ.
ಕೇಳ್ತದ ಹೌದಾ? ಚೊಕ್ ಬೈ, ನಾನೇ ಹಾಕುದ್ ಕಡಿಮೆ ಮಾಡೇನ್ರಿ ಈಗ, ಅಣ್ಣಾರ್ ಹಾಕ್ಲಿ, ಚೊಕ್ ಮಾಡ್ಬೈ, ನೆಕ್ಸ್ಟ್ ಲೆವೆಲ್ ಆಗಲಿ.
Thank you bye.
ಹಾ ಬೈ.
ಸ್ವಲ್ಪ ತಡಿ, ಈ ಕಡೆ
ಏನ್ ಹೇಳೋದು ಬೈ? ಓಚ ವ್ಲಾಗ್ ಮಾಡಂತಿಲ್ಲ ನೀನ, ಆಟೋ ವ್ಲಾಗ್ ಅಲ್ಲ.
ಬೈ, ಈ ಕಡೆ ಬರ್ರಿ ಸ್ವಲ್ಪ. ಏ ಬ್ರದರ್, ಈ ಕಡೆ.
ರೊಕ್ಕ ಇತ್ತಂದ್ರೆ ಕೊಡ್ರಿ ಗೈಸ್, ಬೇಕಾದ್ ಮಾಡ್ಕೊರಿ. ಆದ್ರೆ ಹುಡುಗಿ ಅಂಕರ್ ಬಿಟ್ಟು ಹೋಗಂಗಿಲ್ಲ, ಸೀರೆ ಬಿಟ್ಟು ಹೋಗಂಗಿಲ್ಲ. ಯಾಕಂದ್ರೆ ರೊಕ್ಕ ಕೊಟ್ರೆ ಸಿಕ್ಕ ಸಿಗ್ತಾವ. ಎಂಜಾಯ್.
ಏ ಕುಡಿಬೇಡ್ರು, ಏನ್ ಎಲ್ಲ ಕುಡಿಬೇಡ್ರಿ ಯಾರು.
Prepare ಆಗತ್ತೀರಿ ಬೈ.
ಅದು ಬ್ರೇಕಪ್ ಆದ್ಮೇಲೆ ಅಂತೂ ಒಟ್ಟ ಕುಡಿಬೇಡ್ರಿ, ಯಾಕಂದ್ರೆ ಇನ್ನು ಬಾಳ್ ಬಾಳ್ ಮಾಡೋದಿರ್ತೈತಿ. ನಿಮ್ ಹುಡುಗಿಗೆ ತೋರ್ಸು, ಬಾಳ್ ಕೆಲಸ ಮಾಡೋದಿರ್ತೈತಿ. ಬರೀ ಎಲ್ಲ ಅಲ್ಲೇ ಹೋಗ್ತಾರೆ. ಸೀರಿಯಸ್ ಮೋಟಿವೇಶನ್ ಕೊಡ ಅಂತಾನೆ. ಸೊ ಹೆಂಗಿರ್ತೈತೆ ಅಂದ್ರೆ ಯಾರಿಗೆ ಸಮಾಧಾನ ಆಗ್ಲಿಲ್ಲ ಕುಡಿತಿರ್ತಾರ ಒಬ್ಬ ನೋಡ್ರಿ. ಅಂತವ್ರಿಗೆ ಏನ್ ಹೇಳಕ್ ಹೋಗ್ಬಾರ್ದು, ಹೇಳಿದ್ರ ಬಾಳ್ ಮಾನಸಿಕ. ನಿಮಗೆ ಎಕ್ಸ್ಪೀರಿಯನ್ಸ್ ಇರ್ಬೇಕು. ಯಾವ ನಾ ನೀವು ಯಾರಿಗೆ ಮೆಸೇಜ್ ಕೊಡ ಅಂತೀರಿ ಗೊತ್ತಾ? ಅವ್ರು ಯಾರು ನೋಡಂಗಿಲ್ಲ ಇದನ್ನ.
ಅಂದ್ರೆ ಜಾಸ್ತಿ ಫೀಲ್
ಅವ್ರ ಅದ ಅವ್ರ ಅವ್ರು ನೋಡಂಗಿಲ್ಲ, ಅವ್ರು ಕುಡಿದ್ರ ಬಿಸಿ ಇರ್ತಾರ. ಬೈ, ನೀನ್ ಯಾರಿಗೆ ಹೇಳಂತಿಲ್ಲ.
ಸರ ಗಂಟಿನೂ ಬರ್ಸಿವ.
ಹಾಂ, thank you bye.
ಮಸ್ತ್ ಮಾಡ್ರಿ ಅಣ್ಣ, ಚಲೋ ಮಾಡ್ರಿ. ಗಿಚ್ಚಿ ಗಿಲಿ ಗಿಲಿ ವ್ಲಾಗ್ಸ್ ಹಾಕ್ರಿ, ತಮ್ಮನಿಲ್ ಅನಾಹುತ್ ಮಾಡ್ರಿ.
Okay thank you bye.
ನೋಡ್ತೀವಿ ಅಣ್ಣ, ನಾವು ನೋಡ್ತೀವಿ.
So show ಮುಗೀತ, ಹೆಂಗಿತ್ತಂತಂದು ಕಮೆಂಟ್ ಮಾಡಿರಿ. ಚೇತನ್ ಎಲ್ಲರೂ ಹೇಳ್ಯಾರ. ಸೊ ಈಗ ಬಂದವಿ ಹುಬ್ಳಿಗೆ. ಹಾವೇರಿ ಶೋ ಮುಗಿಸ್ಕೊಂಡು ಹುಬ್ಳಿ ಬಂದೆ. ಟೈಮ್ ಆಲ್ರೆಡಿ ಹತ್ತು ಹನ್ನೊಂದು ಆಗೈತಿ. ಬಸ್ ಲಾಸ್ಟ್ ಆಯ್ತು. ಬಟ್ ಹಾವೇರಿಂದ ಬರ್ತ ದಾಬಾದಾಗ ತರಬಿ ಭಾಳ ಟೈಮ್ ವೇಸ್ಟ್ ಆತು. ಸೊ ಬಂದವೀಗ ನೋಡ್ಬೇಕು, ಈಗ ಚಿಗರಿ ಬಸ್ ಬಂತಂದ್ರೆ ಹತ್ಕೊಂಡು ಹೋಗ್ಬೇಕು.